ನಮಸ್ಕಾರ. ಇವತ್ತು ನಾನು ಯಾವ ಸಂಚಿಕೆ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನಿಮಗೆ ಯಾವತ್ತಾದರೂ ಕಾರಣ ಇಲ್ಲದೆ ಅಬ್ಬಾ ನನಗೆ ಇವತ್ತು ಯಾವ್ದ್ರ ಮೇಲೂ ಇಂಟ್ರೆಸ್ಟ್ ಇಲ್ಲ, ನನಗೆ ಸುಮ್ಮನೆ ಕೂತಿರ್ಬೇಕು ಅಂತ ಅನಿಸ್ತಾ ಇದೆ ಅಂತ ಅನ್ಸಿದ್ಯಾ? ಅಥವಾ ನನಗೆ ಮನಸ್ಸಿಗೆ ಏನೋ ಒಂಥರ ಅಸಮಾಧಾನ ಅನಿಸ್ತಿದೆ, ಅಥವಾ ಏನೋ ಒಂದು ವಾಯ್ಡ್ ಕಾಯ್ತಾ ಇದೆ, ಏನು ರೀಸನ್ ಅಂತ ಗೊತ್ತಿಲ್ಲ, ಆದರೆ ಎದಳಕ್ಕೆ ಆಗ್ತಾ ಇಲ್ಲ ಅಂತ ಅನಿಸ್ತಾ ಇದೆಯಾ? ಅಥವಾ ಏನು ಮಾಡಲಿಕ್ಕೂ ಉದಾಸೀನ ಅನಿಸ್ತಿದೆಯಾ? ಅಥವಾ ನನ್ನನ್ನು ಯಾರು ಪ್ರೀತಿಸೋರಿಲ್ಲ, ನನಗೆ ಯಾರು ಕಾಳಜಿ ಮಾಡೋರಿಲ್ಲ ಅಂತ ಅನಿಸ್ತಿದ್ಯಾ? ಹೌದು ನೋಡಿ, ಇವತ್ತು ಇದೆಲ್ಲ ಏನಕ್ಕಾಗತ್ತಪ್ಪ ಅಂತ ಹೇಳಿದ್ರೆ, ನಮ್ಮನ್ನ ನಾವು ಯಾವಾಗ ಪ್ರೀತಿಸ್ಕೊಳ್ಳಲ್ವೋ, ನಮ್ಮನ್ನ ನಾವು ಕಾಳಜಿ ಯಾವಾಗ ತಗೊಳ್ಳಲ್ವೋ ಆಗ ಒಂದು ವಾಯ್ಡ್ ಕ್ರಿಯೇಟ್ ಆಗ್ತಾ ಇರುತ್ತೆ. ಅಂದ್ರೆ ಒಂದು ಲೋನ್ಲಿನೆಸ್ ಕ್ರಿಯೇಟ್ ಆಗ್ತಾ ಇರುತ್ತೆ, ಒಂದು ಒಂಟಿತನ ಕಾಡ್ತಾ ಇರುತ್ತೆ. ಯಾವಾಗ ನಮ್ಮನ್ನ ನಾವು ಅತಿ ಹೆಚ್ಚು ಕಾಳಜಿಯಿಂದ ಪ್ರೀತಿಯಿಂದ ನಾವು ನೋಡ್ಕೋತೀವೋ ಆಗ ನಮ್ಗೆ ಯಾವುದೇ ಥರದ ಎಕ್ಸ್ಟರ್ನಲ್ ವ್ಯಾಲಿಡೇಷನ್ ಬೇಕಾಗಿರಲ್ಲ. ನೋಡಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಪ್ರೀತಿ ಅನ್ನೋದು ಕೊಡಬೇಕು, ಯಾವತ್ತೂ ಬೇಡಬಾರ್ದು ಅಂತ. ನಾವು ಯಾವಾಗ ಬೇಡ್ತೀವೋ ಭಿಕ್ಷೆ ಬೇಡ್ದೋ ರೀತಿ ಆಗುತ್ತೆ. ನಾವು ಯಾರು ಭಿಕ್ಷೆ ಬೇಡಿದ್ರೆ ನಮಗೇನು ಕೊಡ್ಬೇಕನ್ಸತ್ತೋ ಅದನ್ನು ಕೊಡ್ತೀವಿ ಹೊರತು ಪೂರ್ತಿ ನಾವು ಕೊಡ್ಲಿಕ್ಕೆ ಹೋಗಲ್ಲ. ಹಾಗಾಗಿ ನಾವು ಅಷ್ಟೇ ಯಾವಾಗ್ಲೂ ಪ್ರೀತಿಯನ್ನ ಕೊಡಬೇಕು, ಪ್ರೀತಿಯನ್ನ ಬೇಡ್ತಾ ಹೋಗ್ಬಾರ್ದು. ಮತ್ತೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಬಗ್ಗೆ ನಾವು ಹೆಚ್ಚಾಗಿ ಕಾಳಜಿ ತಗೋಬೇಕು. ನಿಮ್ಗೆ ಒಂದು ದಿನಕ್ಕೆ ಒಂದು ರೂಟೀನ್ ಅಂತ ಕ್ರಿಯೇಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಯಾವುದಾದ್ರೂ ಸರಿ ನಿಮ್ಗೆ ಏನೋ ಒಂದು ವ್ಯಾಯಾಮ ಮಾಡ್ಬೇಕು ಅನ್ಸ್ಬೋದು, ಯೋಗ ಮಾಡ್ಬೋದು, ವಾಕಿಂಗ್ ಹೋಗ್ಬೋದು, ಅಥವಾ ಒಂದು ಮ್ಯೂಸಿಕ್ ಹಾಕಿ ಡ್ಯಾನ್ಸ್ ಮಾಡ್ಬೋದು. ಫಿಸಿಕಲ್ ಆಕ್ಟಿವಿಟಿ ಅನ್ನೋದು ತುಂಬಾನೇ ಮುಖ್ಯ. ನಿಮ್ ಇಡೀ ದಿನ ನೀವು ಚೈತನ್ಯವಾಗಿರ್ಬೇಕು ಅಂತ ಹೇಳಿದ್ರೆ ನೋಡಿ, ಬೆಳಗ್ಗೆ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ನೋಡಿ, ಒಂದು ಹಾಡು ಯಾವ್ದಾದ್ರು ಒಂದು ಕೇಳಿ ಬೆಳಗ್ಗೆ ಹೊತ್ತು ಇಡೀ ದಿನ ಆ ಹಾಡನ್ನ ಗುಣುಕ್ತಾ ಇರ್ತೀರ. ಹಾಗೆ ನಿಮ್ಗೆ ಬೆಳಗ್ಗೆ ಬರ್ತಕ್ಕಂಥ ಆಲೋಚನೆ ಏನಿದೆಯೋ ಅದು ಇಡೀ ದಿನ ನಿಮ್ಮನ್ನ ಗುಣುಕ್ತಾ ಇರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಒಂದು ಒಳ್ಳೆಯ ಸುದ್ದಿಯನ್ನ ಯೋಚನೆ ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ವರ್ಕೌಟ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇಡೀ ದಿನ ನಿಮ್ಗೆ ಒಂದು ಚೈತನ್ಯ ಇರುತ್ತೆ, ಒಂದು ಆಸಕ್ತಿ ಇರುತ್ತೆ, ಒಂದು ಕಾನ್ಸಂಟ್ರೇಷನ್ ಇರುತ್ತೆ. ಯಾವತ್ತೂ ಅಷ್ಟೇ ನೋಡಿ, ನಾವು ಏನೇ ಕೆಲಸ ಮಾಡ್ಬೇಕಾದ್ರೂ ಕಾನ್ಸಂಟ್ರೇಷನ್ ಇಟ್ಟು ಗಮನ ಇಟ್ಟು ಮಾಡಿದಾಗ ಆ ಕೆಲಸ ತುಂಬ ಅಚ್ಚುಕಟ್ಟಾಗಿರುತ್ತೆ. ನಾವು ಮಾಡೋ ಕೆಲಸದಲ್ಲಿ ಎಫಿಷಿಯನ್ಸಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಏನೇ ಕೆಲಸ ಮಾಡಿದ್ರು ಒಂದು ಅಚ್ಚುಕಟ್ಟಾಗಿ ಮಾಡಬೇಕಾಗತ್ತೆ. ಮತ್ತಿನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ನಂತರ ಈಗ ಬೆಳಗ್ಗೆ ಎದ್ದ ಕೂಡಲೇ ಒಂದು ವರ್ಕೌಟ್ ಮಾಡಿದಾಗ ಏನಾಗುತ್ತೆ, ನಮ್ಮ ಫಿಸಿಕಲಿ ನಮ್ಗೆ ಯಾಕಂತ ಹೇಳಿದ್ರೆ ಎಷ್ಟೊಂದು ಎನರ್ಜಿ ಇರುತ್ತೆ. ಯಾವಾಗ ನಾವು ಬೇಕಾಗಿರೋ ವಿಷಯಕ್ಕೆ ತಲೆ ಕೆಡಿಸ್ಕೊಳ್ದೆ ಹೋಗ್ತೀವೋ, ಯಾವ ನೋಡಿ ಎಷ್ಟೋ ಜನ ನಾನು ನೋಡಿದ್ದೀನಿ, ಯಾಕಪ್ಪ ಅವ್ರಿಗೆ ಈ ಥರ ಕೆಟ್ಟ ಕೆಟ್ಟ ನಕಾರಾತ್ಮಕ ಯೋಚನೆ ಬರ್ತಾ ಇರುತ್ತೆ ಅಂತ ಹೇಳಿದ್ರೆ, ಅವರಿಗೆ ಅವರ ಮನಸ್ಸನ್ನ ರೆಗ್ಯುಲೇಟ್ ಮಾಡೋದು ಗೊತ್ತಿರಲ್ಲ. ಈಗ ನೋಡಿ, ನೀವು ಒಂದು ವ್ಯಾಯಾಮ ಮಾಡ್ತೀರಾ ಅಂತ ಇಟ್ಕೊಳ್ಳಿ, ನಿಮ್ಗೆ ಆಗ ತುಂಬ ಬೆವರು ಬರ್ತಾ ಇರುತ್ತೆ, ದಣಿವಾಗ್ತಾ ಇರುತ್ತೆ, ಮಾಡೋಕ್ಕೇ ಆಗಲ್ಲ ಅಂತ ಗೊತ್ತಿರುತ್ತೆ. ಆದ್ರೆ ನಿಮಗೆ ಗೊತ್ತು, ನಾನೀಗ ನನ್ನ ದೇಹವನ್ನ ದಂಡಿಸಿದ್ರೆ ನನ್ನ ದೇಹ ನಾನು ಹೇಳಿದ ಮಾತು ಕೇಳುತ್ತೆ ಅಂತ. ಹಾಗೆ ನಿಮ್ಗೆ ಅಷ್ಟೇ ಜೀವನದಲ್ಲಿ ಏನೇ ಕಷ್ಟ ಬರಲಿ ಅದು ಗೊತ್ತಾಗತ್ತೆ. ಯಾಕಂತ ಹೇಳಿದ್ರೆ ಫಿಸಿಕಲಿ ನಾವು ಫಿಟ್ ಆಗಿದ್ರೆ ಮೆಂಟಲಿ ಕೂಡ ಫಿಟ್ ಆಗಿರ್ತೀವಿ. ಆಗ ನಮ್ಗೆ ರಿಯಲೈಸೇಷನ್ ಆಗುತ್ತೆ, ನನಗೇನೇ ಇವತ್ತು ಕಷ್ಟ ಬರಲಿ ಅದಾಗಲಿ ಅದು ಕ್ಷಣಿಕ ಅಂತ. ಸೊ ಹಾಗಾಗಿ ಫಿಸಿಕಲಿ ಫಿಟ್ ಇರೋರು ಮೆಂಟಲಿ ಕೂಡ ಫಿಟ್ ಇರ್ತಾರೆ. ಹಾಗಾಗಿ ನಿಮಗೆ ಫಸ್ಟ್ ಪ್ರಾಮುಖ್ಯತೆ ಏನು ಕೊಡಬೇಕು ಅಂತ ಹೇಳಿದ್ರೆ ವ್ಯಾಯಾಮ. ನೋಡಿ, ವ್ಯಾಯಾಮ ಮಾಡಿದ್ರೆ ಬರೀ ದೇಹಕ್ಕಲ್ಲ, ಚರ್ಮಕ್ಕೆ ಕೂಡ ಒಂದು ಒಳ್ಳೆ ಕಾಂತಿ ಸಿಗುತ್ತೆ. ಯಾವಾಗಲೂ ಹೇಳ್ತಾ ಇರ್ತೀನಿ, ಲುಕ್ ಗುಡ್ ಫೀಲ್ ಗುಡ್ ಅಂತ. ನಾವು ನೋಡಿ, ಯಾವಾಗ ಒಂದು ಹೊಸ ಬಟ್ಟೆ ಹಾಕೊಂಡಾಗ ನಮ್ಮ ಮೂಡ್ ಎಷ್ಟು ಬೂಸ್ಟ್ ಆಗುತ್ತೆ, ಹಾಗೆ ನಾವು ಯಾವಾಗ ಚೆನ್ನಾಗಿ ಕಾಣಿಸ್ತಿರ್ತೀವಿ ನಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ನಮ್ಮಲ್ಲಿ ಒಂದು ಕಾನ್ಫಿಡೆನ್ಸಿಂದ ನಾವು ಏನು ಕೆಲಸ ಬೇಕಾದರೂ ಮಾಡ್ಬೋದಾಗತ್ತೆ. ಸೊ ಮುಖಕ್ಕೆ ಯಾವಾಗಲೂ ಅಷ್ಟೇ ನೋಡಿ, ನಮ್ಮಲ್ಲಿ ದೇಹದಲ್ಲಿ ಲಾರ್ಜೆಸ್ಟ್ ಆರ್ಗನ್ ಯಾವುದಪ್ಪ ಅಂತ ಹೇಳಿದ್ರೆ ಚರ್ಮ. ಯಾವಾಗ ನಮ್ಮ ಚರ್ಮ ಕಾಂತಿಯುತವಾಗಿರುತ್ತೋ ಆಗ ನಮಗೆ ಒಂದು ಮುಖದಲ್ಲಿ ಒಂದು ಗ್ಲೋ ಬರುತ್ತೆ, ನಾವು ಒಂದು ಅಟ್ರಾಕ್ಟಿವ್ ಪರ್ಸನಾಲಿಟಿ ಆಗ್ತಾ ಹೋಗ್ತೀವಿ. ಏನಿಲ್ಲ, ನಿಮ್ಮ ಮನೆಯಲ್ಲಿ ಸಣ್ಣ ಸಣ್ಣ ವಸ್ತು, ಒಂದು ಕಡಲೆ ಹಿಟ್ಟಿದ್ರೆ ಅದಕ್ಕೊಂಚೂರು ಅರಿಶಿನ ಹಾಕಿ ಒಂಚೂರು ಹಾಲಿನ ಕೆನೆ ಕಲಸಿ ಮುಖಕ್ಕೆ ಹಚ್ಚಿದ್ರು, ಲೇಪನ ಮಾಡಿದ್ರು ಕೂಡ ನಿಮ್ಮ ಡೆಡ್ ಸ್ಕಿನ್ ಹೋಗುತ್ತೆ. ಅದರಿಂದ ಚರ್ಮದ ಕಾಂತಿ ಹೆಚ್ಚಾಗ್ತಾ ಹೋಗುತ್ತೆ. ದಿನಕ್ಕೆ 4 ಲೀಟರ್ ನೀರು ಕುಡೀರಿ. ಯಾವಾಗ ನಾವು ನೀರು ಕುಡಿತೀವೋ ನಮ್ಮ ದೇಹದಲ್ಲಿ ಬೇಡದೇ ಇರ್ತಕ್ಕಂತಹ ಒಂದು ನ್ಯಾಚುರಲ್ ಡಿಟಾಕ್ಸಿಫಿಕೇಶನ್ ಆಗತ್ತೆ. ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂತಹದನ್ನ ನಾವು ಕೊಡ್ತಾ ಹೋದ್ರೆ ನಮ್ಮ ದೇಹ, ಯಾಕಂತ ಹೇಳಿದ್ರೆ ನೋಡಿ, ಈಗ ಗಾಡಿ ಹೇಗೆ ನೀವು ಮೇಂಟೈನ್ ಮಾಡ್ತೀರೋ, ಗಾಡಿ ಓಡಿಸ್ಲಿಲ್ಲ ಅಂತ ಹೇಳಿದ್ರೆ ಹೇಗೆ ಹಾಳಾಗುತ್ತೋ ಹಾಗೆ ನಮ್ಮ ದೇಹ ಕೂಡ, ಚರ್ಮ ಕೂಡ, ಅದಕ್ಕೆ ಕಾನ್ಸ್ಟೆಂಟ್ ಆಗಿ ಒಂದು ಮಾನಿಟರ್ ಬೇಕು. ವಾರಕ್ಕೊಮ್ಮೆ ಹರಳೆಣ್ಣೆ ಹಚ್ಚೋದಾಗ್ಲಿ, ನೋಡಿ ಹಳೆ ಕಾಲದ ಕೂದಲು ಈಗಲೂ ಕೂಡ ಕಪ್ಪಾಗೆ ಇರುತ್ತೆ. ಯಾಕಂತ ಹೇಳಿದ್ರೆ ಅವರು ಅಷ್ಟು ಪೋಷಣೆ ಮಾಡೋರು, ಅವರ ಕೂದಲಾಗಿರ್ಬೋದು, ಅವರ ಚರ್ಮ ಆಗಿರ್ಲಿ. ನಾವೀಗ ಎಲ್ಲ ಕೆಮಿಕಲ್ ಎಕ್ಸ್ಪೋಜರ್ ಮಾಡಿ ನಮ್ಮ ಚರ್ಮ, ದೇಹ ಎಲ್ಲವನ್ನೂ ಹಾಳು ಮಾಡ್ಕೋತಾ ಇದ್ದೀವಿ. ಹಾಗಾಗಿ ಹೀಗೆ ಮಾಡೋದು ಬೇಡ. ನಮ್ಮ ದೇಹವನ್ನ ನಾವು ಚೆನ್ನಾಗಿ ಇಟ್ಕೊಳ್ಳೋಣ, ಅಚ್ಚುಕಟ್ಟಾಗಿ ಇಟ್ಕೊಳ್ಳೋಣ, ನಮ್ಮ ಚರ್ಮವನ್ನ ಅಚ್ಚುಕಟ್ಟಾಗಿ ಇಟ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.